Hi friends, welcome to my YouTube channel. ನಾನು ನಿಮ್ ಶ್ವೇತಾ. ಇವತ್ತು ನಾನು ಅವರ ಸಿಲ್ವರ್ ಜುವೆಲ್ಸ್ಗೆ ಹೋಗಿದ್ದೆ ಫ್ರೆಂಡ್ಸ್. ಇಲ್ಲಿ ಶಿವರಾತ್ರಿ ಆಫರ್ ನಡೀತಾ ಇದೆ, ಹಾಗಾಗಿ ನಿಮಗೂ ಈ ಕಲೆಕ್ಷನ್ಸ್ ತೋರ್ಸೋಣ. ತುಂಬಾನೇ ಯೂನಿಕ್ ಡಿಸೈನ್ಸ್ ಇದೆ ಫ್ರೆಂಡ್ಸ್ ಇಲ್ಲಿ. ಮತ್ತೆ choker, neck piece, silver antique piece ಪ್ರತಿ ಒಂದು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನನಗಂತೂ ತುಂಬಾನೇ ಈ ಗೋಲ್ಡ್ಗಿಂತನೂ ಎಷ್ಟು ಚೆನ್ನಾಗಿದೆ ಅಂದ್ರೆ ಗೋಲ್ಡೇ ಅನ್ನಂಗೆ ಅಷ್ಟು ಫೀಲ್. ಈಗ ನಾನು ನಿಮ್ಗೆ ಓನರ್ ಯಾರು ಅನ್ನೋದನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಅವರೇ ಇದ್ರ ಬಗ್ಗೆ ಮಾತಾಡ್ತಾರೆ, ಪ್ರತಿ ಒಂದು ಡೀಟೇಲ್ಸ್ ನಿಮಗ್ ಕೊಡ್ತಾರೆ. ಆ, ಬನ್ನಿ ನಾವೀಗ ಓನರ್ ಅವ್ರನ್ನ ಮಾತಾಡ್ಸೋಣ.
ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಔರಾ silver, opposite to P S college, Hanumanth Nagar, Banashankari, Bangalore.
ಹಾ. ಹಾ. ಹಾ.
ನಮ್ಮ ಅಂಗಡಿ ಸ್ಪೆಷಾಲಿಟಿ ಏನಂದ್ರೆ ninety two point five silver gold plated jewellery.
ಹಾ.
ಪೂರ್ತಿ ninety two point five silver gold plated jewellery available ಇದೆ.
ಹಾ.
ನೆಕ್ಲೆಸ್, ಹಾರ, ಜುಮ್ಕಿ, ಮಾಂಟಿಕ, ನಕಾಶ್ ಬ್ಯಾಂಗಲ್ಸ್, ಯಾವ ತರ ಡಿಸೈನ್ಸ್ ಬೇಕು ಅಲ್ಲಿ ಎಲ್ಲ ತರ ಡಿಸೈನ್ಸ್ ಅವೈಲಬಲ್ ಇದೆ.
ಅಲ್ಲ, ಈಗ ಪಾಲಿಶ್ ಹೋದ್ರೆ ನೀವು
ನಾವೇ ನಾವೇ ರೀಪಾಲಿಶ್ ಎಲ್ಲ ಮಾಡಿ ಕೊಡ್ಬೋದು.
ಹಾ, ಅದಕ್ಕೆ extra extra charge ತಗೋತೀರಾ ಅದಕ್ಕೆ?
Three to three to five years actually polish ಹೋಗಲ್ಲ. ನೀಟಾಗಿ ಮೇಂಟೈನ್ ಮಾಡಿದ್ರೆ ಪಾಲಿಶ್ ಹೋಗಲ್ಲ.
ಹಾ.
ಫುಲ್ ರಫ್ ಯೂಸ್ ಮಾಡಿದ್ರೆ ಮಾತ್ರ ಸ್ವಲ್ಪ ಪಾಲಿಶ್. ಇವಾಗ ಹೊಸ ಗೋಲ್ಡ್ ಯಾವ ತರ ಇರುತ್ತೆ, ತಗೊಳ್ಳುವಾಗ ಗ್ಲಾಸಿ ಇರುತ್ತೆ, ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಆಗುತ್ತಲ್ಲ, ಸೇಮ್ ಇದೆ ಕಾನ್ಸೆಪ್ಟ್.
ಹಾ, ಹೌದು, ಡಿಮ್ ಆಗುತ್ತೆ ಸ್ವಲ್ಪ. ಹಾ.
ಅವಶ್ಯಕತೆ ಇದ್ರೆ ರೀಪಾಲಿಶ್ ಮಾಡ್ಬೋದು, ತುಂಬಾ ನಾಮಿನಲ್ ಚಾರ್ಜಸ್ ಆಗುತ್ತೆ, ಮಾಡಿ ಕೊಡ್ತೀವಿ.
ಹಾ. ಹಾ, ಸ್ವಲ್ಪ ಪ್ರೈಸು ಕಮ್ಮಿ ಮಾಡಿ ಕೊಡ್ತೀರಾ ನಮ್ಮ?
ಪ್ರೈಸ್ ಎಲ್ಲ all best price, reasonable store. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಮ್ಮ ಇನ್ಸ್ಟಾಗ್ರಾಮ್ ತುಂಬಾ ಫಾಲೋವರ್ಸ್ ಇದ್ದಾರೆ, ತುಂಬಾ ಕಸ್ಟಮರ್ಸ್ ರಿವ್ಯೂಸ್ ಇದೆ.
ಹಾ. ಹಾ.
ಬೇಕಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ನೋಡ್ಬೋದು.
ಹಾ.
Pricing wise, design wise all hundred percent genuine ಆಗಿದೆ.
ಹಾ, ಇಲ್ಲ, ನೀವು ತುಂಬಾನೇ ಚೆನ್ನಾಗಿ ಕಸ್ಟಮರ್ಸ್ನ ಮಾತಾಡ್ಸ್ತೀರಾ ಸರ್. ಮೇನ್ ಫ್ರೆಂಡ್ಲಿಯಾಗಿ ಮಾತಾಡ್ಸ್ತೀರಾ, ತೋರಿಸ್ತೀರಾ.
ಹಾ,
Thank you so much sir.
Okay madam,
पूरा बैंगल्स वगैरह सब दिखा दो इसको,
ಇದು
ಸಬ್ ದಿಖಾ ದಿಯಾ madam.
पूरा दिखा दिया।
Four thousand three fifty ಹಾಗಾಗುತ್ತೆ.
ಹಾ.
ಇದೆಲ್ಲ ಇವತ್ತು ನಾಳೆ ಶಿವರಾತ್ರಿ ಹಬ್ಬ ಅಲ್ವಾ, ಎಲ್ಲ ಆಫರಲ್ಲಿ ಹಾಕಿದ್ದೀವಿ ಮೇಡಮ್.
ಹಾ, ಹಂಗಾಗಿ ಆಫರ್ ಹಾಕಿದ್ದಾರೆ. ಆಫರ್ ಎಷ್ಟು ದಿನ ತನಕ ಇರುತ್ತೆ ಮೇಡಮ್?
ನಾಳೆ ಒಂದಿನ ಇರುತ್ತೆ ಮೇಡಮ್, ಲಾಸ್ಟ್ ಮೇಡಮ್, ನಾಳೆ last.
ಲಾಸ್ಟಾ ಮೇಡಮ್ ನಾಳೆ? ಇದು ಎಷ್ಟು? Three thousand?
Three thousand seven fifty madam.
ಹಾ.
ಇದೆಲ್ಲ twenty grams, twenty one grams, nineteen grams ಅವ್ರದ್ದು ಮಾ.
ಹಾ.
ಫ್ರೆಂಡ್ಸ್, ಇದು ಆಫರ್ ಪ್ರೈಸ್ ಅಲ್ಲಿ ಇದೆಯಂತೆ. Three thousand five hundred, four thousand five hundred ಆ ತರ ಆಫರ್ ಪ್ರೈಸ್ ಅಲ್ಲಿ ಇದೆಯಂತೆ. ಇದು ಓನ್ಲಿ ಶಿವರಾತ್ರಿ ಹಬ್ಬ ತನಕ ಅಷ್ಟೇ ಅಂತೆ ಫ್ರೆಂಡ್ಸ್. ಹಬ್ಬ ಆದ್ಮೇಲೆ ಆಫರ್ ಕ್ಲೋಸ್ ಅಂತೆ.
ಇಟ್ಟಿ ತೋರ್ಸಿ.
ಬೇಗ ಯಾರಿಗೆ ಇದು ಬೇಕು ಜುವೆಲ್ಸ್ ಬಂದು ನೀವು ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ಹಾ, ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬಾನೇ ಚೆನ್ನಾಗಿದೆ, ನನ್ಗೆ ತುಂಬಾನೇ ಇಷ್ಟ ಆಯ್ತು ಫ್ರೆಂಡ್ಸ್ ಇದು.
ನಮ್ದೆಲ್ಲ
ಇದು ಗ್ರಾಮ್ಸ್ ಎಲ್ಲ ಏನ್?
ಮೇಡಮ್ ಗ್ರಾಮ್ಸ್ ಎಲ್ಲ ಬಂದು ನಿಮಗೆ ಒನ್ ಏಯ್ಟಿ ಫೈವ್ ಇಂದ ನಿಮಗೆ ಟೂ ಫಿಫ್ಟಿವರೆಗೂ ಬರುತ್ತೆ ಮೇಡಮ್.
ಹಾ
ಯಾಕಂದ್ರೆ ಇವಾಗ ಒನ್ not five ಆಗಿದೆ ಪರ್ ಗ್ರಾಮು, ಅದಕ್ಕೆ ಮೇಡಮ್.
ಹಾ ಹಾ ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ಮೇಡಮ್?
ಮೇಡಮ್ ಇದೆಲ್ಲ ನಿಮ್ಗೆ ಅಂದಾಜಲ್ಲಿ ಹೇಳ್ತೀನಿ ಮೇಡಮ್. ಒಂದು ಸ್ಟಾರ್ಟಿಂಗ್ ಪ್ರೈಸ್ ಹೇಳ್ತೀನಿ ಮೇಡಮ್, ಒಂದು ನಿಮಿಷ.
ಸ್ಟಾರ್ಟಿಂಗ್ ಪ್ರೈಸ್? ಹಾ,
ಫಿಫ್ಟಿ ಸೆವೆನ್ ಗ್ರಾಮ್ಸ್ ಇದೆ ಮೇಡಮ್. ಒಂದು ಹದಿನಾಲ್ಕು ಸಾವಿರದಿಂದ ಹನ್ನೆರಡು ಹದಿಮೂರು ಸಾವಿರದವರೆಗೂ ಬರುತ್ತೆ ಮೇಡಮ್.
ಇದು ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರ.
ಹಾಂ ಹಾಂ ಹದಿನಾಲ್ಕು ಸಾವಿರ ಬರುತ್ತೆ ಮೇಡಮ್ ನಿಮಗೆ.
ಹಾ
ಹನ್ನೆರಡು ಸಾವಿರ, ಹನ್ನೆರಡುವರೆ ಸಾವಿರ ಆಗಾಗುತ್ತೆ.
ಹಾ
ಫ್ರೆಂಡ್ಸ್, ಇದೆಲ್ಲ ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರವರೆಗೂ ಇದೆಯಂತೆ. ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಶಾರ್ಟ್ ನೆಕ್ಲೆಸ್ ತರ ಬರುತ್ತಲ್ಲ, ಆ ತರ ಹಾಕೊಳ್ಳೋದು ತುಂಬಾನೇ ಚೆನ್ನಾಗಿರುತ್ತೆ.
ಹಾ, ಚೆನ್ನಾಗಿದೆ.
ಆ ಮತ್ತೆ ಇದು ನಕಾಶಲ್ಲಿ ಮಾಡಿದ್ದಾರೆ, ಲಕ್ಷ್ಮಿ ಮಧ್ಯ ಪೆಂಡೆಂಟ್ ಇಟ್ಟು ಆ ಫುಲ್ ಡಿಸೈನ್ ಲಕ್ಷ್ಮಿದಲ್ಲಿ ಕೊಟ್ಟಿದ್ದಾರೆ.
ಯೂನಿಕ್ ಕಲರ್, ಲಕ್ಷ್ಮಿ ಬಂದಿದೆ.
ಬಟ್ ಇದು ತುಂಬಾನೇ ಯೂನಿಕ್ ಆಗಿದೆ.
ಹಾ
ಅದು ವೇರ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ.
ಇದು ಲೈಟ್ ವೇಟ್ ಮೇಡಮ್
ಹಾ, ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ನೆಕ್ಲೆಸ್?
ಆಮೇಲೆ ಆ ಇದು ನೆಕ್ಲೆಸ್ ಫ್ರೆಂಡ್ಸ್, ಇದು ಆ ಇದು ನೋಡಿ ಸೇಮ್ ಗೋಲ್ಡ್ ಹೇಗಿದೆ ಅದೇ ತರ ಇದೆ.
ಇದು
ಆ ಎರಡು ಮ್ಯಾಚ್ ಮಾಡಿ ಹಾಕೊಂಡ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್, ಅದಕ್ಕೂ ಇದಕ್ಕೂ.
ತುಂಬಾನೇ ಚೆನ್ನಾಗಿದೆ ಮ್ಯಾಮ್. ಬ್ಯಾಂಗಲ್ಸ್ ಯೂನಿಕ್ ಡಿಸೈನ್ಸ್ ಇದೆ.
ಆಯ್ತು ಮೇಡಮ್. ಹಾಂ ಮೇಡಮ್, ಎಲ್ಲ ಇದೆಲ್ಲ ಒಂದು ಫಿಫ್ಟಿ ಗ್ರಾಮ್ಸ್ ಮೇಡಮ್.
ಇದೆಲ್ಲ ಏನ್ ಕಾಸ್ಟ್ ಆಗುತ್ತೆ ಮೇಡಮ್?
ಹೇಳಿದ್ನಲ್ಲ ನಿಮಗೆ ಒನ್ ಏಯ್ಟಿ ಫೈವ್ ಇಂದ ಟೂ ಫಿಫ್ಟಿವರೆಗೂ ಆಗುತ್ತೆ.
ಹಾ, ತುಂಬಾನೇ ಚೆನ್ನಾಗಿದೆ ಮ್ಯಾಮ್.
ರೀಸನಬಲ್ ರೇಟೇ ಹಾಕ್ಕೊಡ್ತೀವಿ ಮೇಡಮ್.
ಹಾ, ತುಂಬಾನೇ ಚೆನ್ನಾಗಿ ಇದು ಕೊಡಿ,
ಎಲ್ಲದರಲ್ಲೂ one nine ninety two point five ಇರುತ್ತೆ ಎಲ್ಲದರಲ್ಲೂ.
ತುಂಬಾನೇ ಚೆನ್ನಾಗಿದೆ. ಸ್ಕ್ರೂ ಬ್ಯಾಂಗಲ್ಸ್ ಬರುತ್ತೆ,
ಹಾಂ, screw bangles madam, screw bangles ಬರುತ್ತೆ, ಇಲ್ದಿರೋದು ಬರುತ್ತೆ. ಹಾಗೆ
ತುಂಬಾನೇ ಚೆನ್ನಾಗಿದೆ ಮ್ಯಾಮ್. ಈ ಸ್ಟೋನ್ಗೆ ಏನ್ ಹೇಳ್ತಾರೆ ಮ್ಯಾಮ್?
ಅದು ಕುಂದನ್ ಅಂತಾನೆ ಹೇಳ್ತಾರೆ ಮೇಡಮ್.
ಹಾ ಹಾ, ಸೇಮ್ ಗೋಲ್ಡ್ ತರನೇ ಇದೆ ಮ್ಯಾಮ್.
ಇದು ನೋಡಿ, ಇದು ಹಾಂ ಮೇಡಮ್, ಫುಲ್ ಹೌದು, ಏನೂ ಇಲ್ಲ ಮೇಡಮ್.
ಗೋಲ್ಡೇ ಇದ್ರ ಮುಂದೆ ಏನು ಇಲ್ಲ. ಸಖತ್ತಾಗಿದೆ, ತುಂಬಾನೇ ಚೆನ್ನಾಗಿದೆ ಮ್ಯಾಮ್. ಒಂದ್
ಹಾಗೆ ಇದು ವೈಟ್ ಪರ್ಲ್ ಅಲ್ಲಿ ಡಿಸ್ಪ್ಲೇ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಆ ಮತ್ತೆ ನೋಡಿ ಎಷ್ಟು ವೆರೈಟಿ ಡಿಸೈನ್ಸ್ ಇದೆ ಅಂದ್ರೆ, ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಪ್ರತಿ ಒಂದ್ ಕಲೆಕ್ಷನ್ ತೋರ್ ತೋರಿಸ್ತಾರೆ. ಆ ತುಂಬಾನೇ ನಾನು ಮೇನ್ ಮೇನ್ ಕಲೆಕ್ಷನ್ಸ್ ಮಾತ್ರ ನಾನು ತೋರಿಸಿರೋದು ನಾನು ಈ ವಿಡಿಯೋಸ್ ಅಲ್ಲಿ. ಹಾಗೆ ನೋಡಿ ಜುಮ್ಕಾಸು ಅಷ್ಟೇ, ಚಿಕ್ಕ ಚಿಕ್ಕದು ಜುಮ್ಕಾಸು ಮತ್ತೆ ದಪ್ಪು ದಪ್ಪದು ಜುಮ್ಕಾಸು ಪ್ರತಿ ಒಂದು ಇದೆ. ನೋಡಿ ನಾನು ಬ್ಯಾಂಗಲ್ನ ಹಾಕಿ ಮತ್ತೆ ಮುತ್ತೊಂದು ಸರ ಹಾಕಿ ನಾನು ನಿಮ್ಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅದು ಅಂತೂ. ಸ್ಯಾರಿ ಹಾಕೊಂಡಂತೂ ಇದನ್ನ ವೇರ್ ಮಾಡಿದ್ರಂತೂ ನಿಜವಾಗ್ಲೂ ಸೂಪರ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಆಮೇಲೆ ನನಗೆ ತುಂಬಾನೇ ಇಷ್ಟ ಆಯ್ತು ಈ ಗ್ರೀನ್ ಬೀಡ್ಸ್ ಅಲ್ಲಿ, ತುಂಬಾನೇ ಸಖತ್ತಾಗಿ ಕಾಣಿಸುತ್ತೆ ಸ್ಯಾರಿ ವೇರ್ ಮಾಡಿ ಹಾಕಿದ್ರಂತೂ. ಇದ್ರ ಮುಂದೆ ಗೋಲ್ಡೇ ಏನೂ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ಮಾತ್ರ. ಈ ಸೆಟ್ ಅಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು.
ಸ್ಟೋನ್ಸ್ ವಿತ್ ಗ್ರೀನ್ ಸ್ಟೋನ್ಸ್ ಇದೆ, ವೈಟ್ ಸ್ಟೋನ್ಸ್ ಇದೆ, ಪಿಕಾಕ್ ಏನೋ ಡಿಸೈನ್ ಬಂದಿದೆ, ಇದು ವೈಟ್ ಸ್ಟೋನ್ಸ್ ಇದೆ ಅಂಡ್ ಪಿಕಾಕ್ ಇದೆ ಮಧ್ಯ ಡಿಸೈನ್ಸ್ ನೋಡಿ. ವೈಟ್ ಸ್ಟೋನ್ಸ್ ತುಂಬಾನೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಮೇಲ್ಗಡೆ ನೆಕ್ ಪೀಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ, ಅದು ಅಷ್ಟೇ ಎರಡು ಕಾಂಬಿನೇಷನ್ ಸೂಪರ್ ಆಗಿದೆ. ಬ್ಯಾಂಗಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ರಿಯಲಿ ಗೋಲ್ಡ್ ತರನೇ ಇದೆ, ಗೋಲ್ಡೇ ಇದ್ರ ಮುಂದೆ ಏನೂ ಇಲ್ಲ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿ.
ಜುಮ್ಕಾಸ್ ಕಲೆಕ್ಷನ್ಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿ ಪ್ರತಿ ಒಂದು ಡಿಸೈನ್ ನೀವು ನೋಡ್ಬೋದು. ಆ ಇನ್ನೂ ಡಿಸೈನ್ಸ್ ಇದೆ, ಬಟ್ ನಾನು ಎಷ್ಟು ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಅಷ್ಟು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ತುಂಬಾನೇ ಚೆನ್ನಾಗಿ ಎಷ್ಟು ದಪ್ಪ ದಪ್ಪದು ಜುಮ್ಕಾಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಆಮೇಲೆ ನೀವು ಸೈಡ್ ಕಿವಿ ಹಾಕೋದೆಲ್ಲ ಪ್ರತಿ ಒಂದು ಇದೆ, ಪೆಂಡೆಂಟ್ ಇದೆ, ಪ್ರತಿ ಒಂದು ಇದೆ. ಮತ್ತೆ ನೋಡಿ ಚಿಕ್ಕ ಚಿಕ್ಕದು ಚಿಕ್ಕ ಮಕ್ಳಿಗೆ ಜುಮ್ಕಿ ಹಾಕೋದು, ಮತ್ತೆ ದಪ್ಪ ದಪ್ಪದು ಜುಮ್ಕಿ ನೋಡಿ ಎಷ್ಟು ಚೆನ್ನಾಗಿದೆ ಜುಮ್ಕಿ ಮಾತ್ರ ಸೂಪರ್ ಆಗಿ ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿದ್ರೆ ಪ್ರತಿ ಒಂದು ಅವ್ರು ನಿಮ್ಗೆ ತೋರಿಸ್ತಾರೆ. ಮತ್ತೆ ಗ್ರೀನ್ ಬೀಡ್ಸ್ ಮತ್ತೆ ವೈಟ್ ಜುಮ್ಕಾಸ್ ಕೆಳಗಡೆ ಬೀಡ್ಸ್ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇದು ರಾಮ್ಲೀಲಾ ಅಂತ ಹೇಳ್ತಾರೆ, ಇದನ್ನು ಅಷ್ಟೇ ನಕಾಶಲ್ಲಿ ಮಾಡಿರೋದು, ಇದು ತುಂಬಾನೇ ಚೆನ್ನಾಗಿದೆ ಈ ಡಿಸೈನ್ಸು ಅಷ್ಟೇ.
ಟೀಕಾ ಚೈನ್ ಅಂತ ಅಂದ್ಬಿಟ್ಟು.
ಹಾ, ಈ ತರನೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್.
ಹೌದು ಮೇಡಮ್, ಇದು ತುಂಬಾ ಸಕ್ಕತ್ತಾಗಿರುತ್ತೆ ಇದೆಲ್ಲ.
ಹಾ, ಈ ತರನೇ ತುಂಬಾನೇ ಚೆನ್ನಾಗಿ ಕಾಣಿಸೋದು ಮೇಡಮ್ ಇದು.
ಹ್ಮ್
ಇದೊಂದ್ ಸಿಂಪಲ್ ಸ್ಯಾರಿ ಹಾಕೊಂಡು ವೇರ್ ಮಾಡಿದ್ರಂತೂ ಸೂಪರ್ ಆಗಿ ಕಾಣಿಸುತ್ತೆ ಇದು.
ಹೌದು
ಇದೆಲ್ಲ ಅವಾಗ ಓಲ್ಡ್ ಅಲ್ಲಿ ಬರ್ತಾ ಇತ್ತು ಈ ತರ, old is gold ಅಂತ ಹೇಳ್ತಾರೆ ಅದನ್ನ ನಿಜವಾಗ್ಲೂ.
ಹೌದು ಹೌದು, old is gold ಅಂತ ಹೇಳ್ತಾರೆ ಮೇಡಮ್. ಹೌದು ನೋಡಿ, ಇದು ಚೆನ್ನಾಗಿದೆ ನೋಡಿ, ಇದು ತುಂಬಾ ಚೆನ್ನಾಗಿದೆ.
ಹಾ, ಇದನ್ನು ತುಂಬಾನೇ ಚೆನ್ನಾಗಿದೆ.
ಎಲ್ಲ ಲೈಟ್ ವೇಟ್. ಹಾ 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 ಪೆಂಡೆಂಟ್ಸ್ ತಗೊಂಡು ಬೇಕಾದ್ರೆ ನೀವು ಯಾವ್ದಕ್ಕಾದ್ರೂ ಚೈನ್ಸ್, ಮುತ್ತಿನ ಹಾರಕ್ಕೆ ಯಾವ್ದಕ್ಕಾದ್ರೂ ಹಾಕ್ಬೋದು.
ಬೇಕಾದ್ರೆ ನಾವು ಹಾ
ಚೈನ್ಸ್ಗೆ ಯಾವ್ದಕ್ ಬೇಕಾದ್ರೂ.
ಹಾ
ಇದು ninety two point five silver antique temple jewel jewels ಅಂತ ಫ್ರೆಂಡ್ಸ್. ಇದು ಆ, ತುಂಬಾನೇ ಚೆನ್ನಾಗಿದೆ. ಆ, ನಿಮ್ಗೆ ಅವರು ಪಾಲಿಶಿಂಗು ಅಷ್ಟೇ ಗ್ಯಾರಂಟಿ ಕೊಟ್ಟಿದ್ದಾರೆ, ಪಾಲಿಶಿಂಗ್ ಏನು ಆಗಲ್ಲ ಇದು ಅಂತ. ಅಕಸ್ಮಾತ್ ಏನಾದ್ರೂ ಡಲ್ ಆದ್ರೆ ಅವ್ರು ನಿಮ್ಗೆ ರೀಪಾಲಿಶ್ ಮಾಡ್ಕೊಡ್ತೀನಿ ಅಂತಾನು ಹೇಳಿದ್ದಾರೆ. ಮೂರು ವರ್ಷ ತನಕ ಏನೂ ಆಗಲ್ಲ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ನಿಮ್ಗೆ. ಆ, ನಿಮ್ ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿ ಪ್ರತಿ ಒಂದ್ ಕಲೆಕ್ಷನ್ಸು ನೋಡಿದ್ರೆ ಆಗ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ನಿಜವಾಗ್ಲೂ ಇದ್ರ ಮುಂದೆ ಗೋಲ್ಡುವೆ ಅಂದ್ರೆ ಪಕ್ಕ ಪಕ್ಕ ಇಟ್ರೆ ಸಿಲ್ವರು ಗೋಲ್ಡುವೆ, ಯಾರು ಇದನ್ನ ಸಿಲ್ವರ್ ಅಂತ ಹೇಳಕ್ ಚಾನ್ಸೇ ಇಲ್ಲ ಫ್ರೆಂಡ್ಸ್. ಇದನ್ನ ಅಷ್ಟು ಚೆನ್ನಾಗಿದೆ, ಅಷ್ಟು ಯುನಿಕ್ ಆಗಿದೆ. ನನ್ಗಂತೂ ನಿಜವಾಗ್ಲೂ ಅಪ್ಪ ಇಷ್ಟಿಷ್ಟು ಖರ್ಚು ಮಾಡಿ ತಗೋಬೇಕಲ್ಲಪ್ಪ ಗೋಲ್ಡ್ನ ಅಂತೀವಿ, ಈ ತರ ಸಿಲ್ವರ್ ತಗೊಂಡ್ ಹಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ಫ್ರೆಂಡ್ಸ್.
ನಿಜವಾಗ್ಲೂ ಕಲೆಕ್ಷನ್ಸ್ ಚೆನ್ನಾಗಿದೆ. ನಿಮ್ಗೆ ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ.